Hi friends, welcome back to my channel. ನಾನಿವತ್ತು ಬೆಳಗ್ಗೆ ಟಿಫನ್ಗೆ ವೆಜಿಟೇಬಲ್ ಪಲಾವ್ ಮಾಡಿದ್ದೀನಿ. ನಾನು ಬೆಳಗ್ಗೆ ಎದ್ದ ತಕ್ಷಣ ಮಾಡೋಕ್ಕೆ ಮೊದಲನೇ ಕೆಲಸ ಏನು ಅಂದರೆ ಬಾಗಿಲು ತೊಳೆದು ರಂಗೋಲಿ ಹಾಕ್ತೀನಿ. ನಂಗೆ ತುಂಬ ಖುಷಿ, ಬಾಗಿಲು ತೊಳೆದು ರಂಗೋಲಿ ಹಾಕೋದಂದ್ರೇ ತುಂಬ ಖುಷಿ. ನಮ್ಮ ಹಳ್ಳಿಗಳು ಫಸ್ಟ್ ಕೆಲಸ ಮಾಡೋದು ನಮ್ಮ ಹಳ್ಳಿಯಲ್ಲಿ ಇದೇ ಕೆಲಸನೇ ಮಾಡೋದು. ರಂಗೋಲಿ ಹೇಗೈತೆ ಅಂತ ನೋಡಿಬಿಟ್ಟು ಹೇಳಿ. ಬೆಳಗ್ಗೆ ಎದ್ದು ಬಾಗಿಲು ತೊಳೆದು ರಂಗೋಲಿ ಹಾಕಿ ಟಿಫನ್ ಮಾಡಿ.
ಬಾಗಿಲು ತೊಳೆದು ಡೈಲಿ ರಂಗೋಲಿ ಹಾಕೋದ್ರಲ್ಲಿ ಖುಷಿನೋ ಖುಷಿ ಅದು ಕಲರ್ಸ್.
ಮನೆಯಲ್ಲಿ ಹೆಣ್ಮಕ್ಳಿಗೆ ತುಂಬಾ ಕೆಲಸ ಇರ್ತೈತೆ. ಇವಾಗ ಸ್ವಲ್ಪ ಫ್ರೀ, ಯಾಕಂದರೆ ಮಕ್ಕಳಿಗೆ ರಜೆ ಸಿಕ್ಕಿದೆ ಅಂತ ಸ್ವಲ್ಪ ಫ್ರೀ ಇದೆ. ಹಾಗೆ ರಂಗೋಲಿ ಹೇಗಿದೆ ಅಂತ ನೋಡ್ಬಿಟ್ಟು ಕಮೆಂಟ್ ಮಾಡಿ. ತುಂಬ ಇಷ್ಟ, ಎಂಟರಿಂದ ಎರಡು ಇದು ರಂಗೋಲಿ ತುಂಬಾ ಚೆನ್ನಾಗಿ ಕಾಣಿಸ್ತೈತೆ ಬಾಗಿಲಲ್ಲಿ. ಬೆಳಗ್ಗೆನೇ ನಮ್ಮತ್ತೆ ಒಂದು ಸ್ವಲ್ಪ ತರಕಾರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹೂಕೋಸು ಎಲ್ಲ ಕಟ್ ಕಳಿಸಿದ್ದಾರೆ ಊರಿಂದ. ಚೆನ್ನಾಗೈತೆ ಫ್ರೆಶ್ಶಾಗಿ ಸೊಪ್ಪು, ತುಂಬಾ ಚ ಫ್ರೆಶ್ ಆಗಿತ್ತು, ಚೆನ್ನಾಗೈತೆ. ನನಗೆ ನೋಡೋಕ್ಕೆ ಖುಷಿ. ಅದೆಲ್ಲ ಬಿಡಿಸಿ ಸಾಂಬಾರು ಮಾಡಿದ್ರೆ ತುಂಬಾ ಟೇಸ್ಟ್ ಇರ್ತದೆ, ಫ್ರೆಶ್ ಆಗಿರ್ತದೆ ಅಂತ. ಮನೆ ಕೆಲಸ ಎಲ್ಲ ಮುಗಿಸಿದ್ದಾದಮೇಲೆ ಇದು ಕ್ರೋಶೆ ಡಿಸೈನ್ ಹಾಕಿದ್ದೀನಿ, ರಿಂಗ್ ಬೀಡ್ಸ್ ಹಾಕಿ. ಹೇಗೈತೆ ಅಂತ ನೋಡ್ಬಿಟ್ಟು ಹೇಳಿ. ತುಂಬ ಚೆನ್ನಾಗಿ ಬಂದಿದೆ. ಕಲರ್ ಕಾಂಬಿನೇಷನ್ ಅಂತೂ ಹೇಳಂಗೆ ಎಲ್ಲ ಸಖತ್ತಾಗೈತೆ. ಒಂದು ಕ್ರೋಶೆ ಇತ್ತು, ಮೂರು ಬೇಬಿ ಕುಚ್ಚಿತ್ತು, ಒಂದು ಪ್ಲೈನ್ ಕ್ರೋಶೆ ಹಾಕಿ ಚೈನ್ ಹಾಕಿ ಬೇಬಿ ಕುಚ್ಚು ಹಾಕ್ತಾ ಇರೋದು, ಇನ್ನೆರಡು ಬೀಡ್ಸ್ ಹಾಕಿ ಬೇಬಿ ಕುಚ್ಚು ಹಾಕೋದು. ಮನೆ ಕೆಲಸ ಎಲ್ಲ ಮುಗ್ದಿತ್ತಾದಮೇಲೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಈ ಥರ ಹಾಕಿ ದುಡ್ಡು ಬರ್ತೈತೆ ನಿಮಗೂ. ಮನೆಯಲ್ಲಿ ಹಾಗೆ ಹೆಣ್ಮಕ್ಳು ಈ ಥರ ಕೆಲಸ ಆದಮೇಲೆ ಯಾವ ಹೊರಗಡೆ ಕೆಲ್ಸಕ್ಕೆ ಹೋಗಲ್ಲ ಅಂದವಾಗ ಇದು ಆಯ್ಕೆ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರ್ತೈತೆ. ಒಬ್ಬರ ಮೇಲೆ ಡಿಪೆಂಡ್ ಆಗದಿದ್ದಂಗೆ ನಮ್ಮ ಖರ್ಚಿಗೆ ನನ್ನ ಮಕ್ಳ ಖರ್ಚಿಗೆ ದುಡ್ಡು ತುಂಬಾ ಮಾಡ್ಕೊಬೋದು. ನಾನು ಒಂದು ಮಂತ್ಗೆ ಒಂದು ನೈನ್ ತೌಸಂಡ್ ಮಾಡ್ಕೊತೀನಿ. ಇದ್ರ ಬಗ್ಗೆ ವೀಡಿಯೋ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಇವಾಗ ನಾನು ಹೋಗ್ತಾ ಇರೋದು ಬಂದು ನಾನೆಲ್ಲಿ ಕ್ರೋಶೆಗೆ ಮತ್ತು ಕುಚ್ಚು ಹಾಕೋಕ್ಕೆ ಪ್ರತಿಯೊಂದು ತೊಗೊಳೋದು ಈ ಅಂಗಡಿಯಲ್ಲಿ. ಆ ಅಂಗಡಿ ಹೆಸರು ಬಂದು ರೇಖಾ ಮ್ಯಾಚಿಂಗ್ ಸೆಂಟರ್ ಅಂತ ಆನೇಕಲ್ಲಲ್ಲಿ ಲೊಕೇಟ್ ಆಗೈತೆ ಇದು. ಸರ್ಕಲಲ್ಲಿ ತುಂಬಾ ಚೆನ್ನಾಗಿರ್ತೈತೆ ಐಟಮ್ಸ್ ಮಾತ್ರ. ಬೀಡ್ಸು ಥರ ಥರ ಬೀಡ್ಸು ಚೆನ್ನಾಗೈತೆ, ಕ್ವಾಲಿಟಿನೂ ಚೆನ್ನಾಗೈತೆ. ಹಾಗೆ ಅಂಗಡಿನೂ ತುಂಬ ಕ್ಲೀನಾಗಿ ನೀಟಾಗಿ ಇದೆ. ಕಸ್ಟಮರ್ಸ್ನ ಅಷ್ಟೇ ಚೆನ್ನಾಗಿ ರೆಸ್ಪೆಕ್ಟ್ ಕೊಟ್ಟು ಚೆನ್ನಾಗಿ ಇದು ಮಾಡ್ತಾರೆ, ಗೈಡ್ ಮಾಡ್ತಾರೆ ಅವರು. ನಮ್ಗೆ ಯಾವ ಥರ ಬೇಕು, ಯಾ ಥ್ರೆಡ್ಡು ಇದು ತೊಗೊಂಡ್ರೆ ಹಿಂಗೆ, ಇದು ಇಷ್ಟೇ ಮ್ಯಾಚ್ ಆಗುತ್ತೆ ಅಂತ ಅವರು ತುಂಬ ಚೆನ್ನಾಗಿ ಇದು ಮಾಡಿಕೊಡ್ತಾರೆ, ನಮಗೆ ಮ್ಯಾಚ್ ಮಾಡಿಕೊಡ್ತಾರೆ. ಹಾಗೆ ಇಲ್ಲಿ ಬಳೆಗಳು, gift items, fancy items, key bunch ಎಲ್ಲ ಸಿಗುತ್ತೆ. ಬಳೆಗಳಲ್ಲಿ ವೆರೈಟಿ ವೆರೈಟಿ ಐತೆ. ಥ್ರೆಡ್ಸು ಅಷ್ಟೇ ಚೆನ್ನಾಗಿ ಮ್ಯಾಚ್ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿದೆ ಐಟಮ್ಸ್ ಮಾತ್ರ. ಹಾಗೆ ಇಲ್ಲಿ ಇದು ಕುಚ್ಚಾಕೋಕ್ಕೆ ಕ್ರೋಶ ಡಿಸೈನ್ಸು, ನೀಡಲ್ಸು ಮತ್ತು <clears throat> Threads, tailoring ಏನೇನು ಬೇಕೋ ಅವೆಲ್ಲನೂ ಸಿಗುತ್ತೆ. ಹಾಗೆ ಹೆಣ್ಮಕ್ಳಿಗೆ ಏನೇನು ಬೇಕೋ ಐಟಮ್ಸು, ಲಿಪ್ಸ್ಟಿಕ್ ಆಗಲಿ, ಬಳೆಗಳಾಗಲಿ, ಓಲೆಗಳಾಗಲಿ, ಇಯರಿಂಗ್ಸು ಮತ್ತು ಸೆಟ್ಸು ಎಲ್ಲ ಸಿಗುತ್ತೆ. ಹಾಗೆ ಸ್ಟಿಕ್ಕರ್ಸು ತುಂಬಾ ಇದೆ ನೋಡಿ. ಅಂಗಡಿಯಲ್ಲಿ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ, ನೀಟಾಗೂ ಇದೆ. ಹಾಗೆ ಗಿಫ್ಟ್ ಐಟಮ್ ಅಂತೂ ತುಂಬಾ ಚೆನ್ನಾಗಿದೆ. ಬ್ಯಾಂಗಲ್ಸು ಸಖತ್ತಾಗಿದೆ ಕ್ವಾಲಿಟು, ನನಗಂತೂ ತುಂಬ ಇಷ್ಟ ಆಯಿತು. ನಾನು ಇಲ್ಲೇ ತಗೊಳ್ಳೋದು ಯಾವಾಗೂ. ನಮ್ಗೆ ಇಷ್ಟ ಆಗೋಂಥ ಅಂಗಡಿಗೆ ಹೋದರೆ ನಮ್ಗೆ ತುಂಬ ರೆಸ್ಪೆಕ್ಟ್ ಕೊಡ್ತಾರೆ. ಕೆಲವರು ಅಂಗಡಿಯಲ್ಲಿ ತು ರೆಸ್ಪೆಕ್ಟ್ ಕೊಡಲ್ಲ, ಏನೋ ಹಂಗೆ ರ್ಯಾಶಾಗಿ ಮಾತಾಡ್ತಾರೆ. ಇಲ್ಲಿ ತುಂಬ ರೆಸ್ಪೆಕ್ಟ್ ಕೊಡ್ತಾರೆ. ಹಾಗೆ ಅಂಗಡಿಯೆಲ್ಲರೂ ಐಟಮ್ಸು ಚೆನ್ನಾಗಿದೆ. ನಾನು.